ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ಸಬ್ಜೆಕ್ಟ್ ಏನಪ್ಪ ಅಂದರೆ ಆರೋಗ್ಯ, ಹೆಲ್ತ್. Health is wealth. ನಮ್ಮ ಜೀವನದಲ್ಲಿ ನಾವು ಏನೇ ಒಂದು ಅಭಿವೃದ್ಧಿ ಆಗಬೇಕು, ಏನೇ ಒಂದು ಸಾಧನೆ ಮಾಡಬೇಕು ಅಂದರೆ ಹೆಲ್ತು ತುಂಬ ಪ್ರಾಮುಖ್ಯತೆ ವಹಿಸುತ್ತೆ. ಇವತ್ತು ನಾನು ನಿಮಗೆ ನಿಮ್ಮ ದಶಾಭುಕ್ತಿಗಳಲ್ಲಿ ಏನು ಕಾಂಬಿನೇಷನ್ಸ್ ಇದ್ದರೆ ನಿಮ್ಮ ಹೆಲ್ತ್ ಸ್ವಲ್ಪ ಅಪ್ಸೆಟ್ ಆಗುತ್ತೆ, ಮತ್ತು ಏನು ಕಾಂಬಿನೇಷನ್ಸ್ ಇದ್ದರೆ ನಿಮ್ಮ ಹೆಲ್ತ್ ಇಂಪ್ರೂವ್ಮೆಂಟ್ಸ್ ಮಾಡ್ಕೋಬೋದು, ಅಭಿವೃದ್ಧಿ ಮಾಡ್ಕೋಬೋದು, ಚೇತರಿಕೆ ಮಾಡ್ಕೋಬೋದು ಅನ್ನೋದು ನಿಮ್ಗೆ ಇವತ್ತು ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಸಾಮಾನ್ಯವಾಗಿ ಎಲ್ಲರೂ ಕೇಳುವಂಥದ್ದು ಏನಪ್ಪ ಅಂದರೆ, ನಮ್ಗೇನಾದ್ರು ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ ಅಂತ. ನಮ್ಮ ಮನೆಯವ್ರಿಗೆ ಎಲ್ರಿಗೂ ಮಾಟ ಮಂತ್ರ ಮಾಡಿಸ್ಬಿಟ್ಟಿದ್ದಾರೆ, ಸೊ ಅದಕ್ಕೆ ನಾವು ಎಲ್ಲನ ಹುಷಾರ್ ತಪ್ತಾ ಇರ್ತೀವಿ ಅಂತ. ಮೊದಲನೇದಾಗಿ ನಿಮ್ಮ ಜಾತಕದಲ್ಲೇ ಸ್ವಲ್ಪ ಬ್ಯಾಡ್ ಕಾಂಬಿನೇಷನ್ಸ್ ಇದ್ದರೆ ನೀವು ನರಳಾಟ ಯಾವಾಗಲೂ ಪಡ್ತಾನೆ ಇರ್ತೀರ, ಯಾವಾಗಲೂ ಸುಸ್ತು, ನರಳಾಟ. ಅದಕ್ಕೆಲ್ಲ ಏನು ಕಾಂಬಿನೇಷನ್ಸ್ ಇದ್ದರೆ ಈ ರೀತಿ ಆಗುತ್ತೆ ಅನ್ನೋದು ನಿಮ್ಗೆ ಇವತ್ತು ತಿಳಿಸ್ತೀನಿ ನೋಡಿ. ಮೊದಲನೇದಾಗಿ ಈ ಬ್ಯಾಡ್ ಕಾಂಬಿನೇಷನ್ಸ್ ಅಂತ ನಾವು ನೋಡಿದಾಗ ನಿಮ್ಮ ಇದು ಲಗ್ನ, ವೃಶ್ಚಿಕ ರಾಶಿ ಲಗ್ನ ಅಂತ ತಿಳ್ಕೊಂಡ್ರೆ ಇದು ಒಂದನೇ ಮನೆ ಅಂತ ನೋಡೋದಾದ್ರೆ ಬ್ಯಾಡ್ ಕಾಂಬಿನೇಷನ್ಸ್ ಅಲ್ಲಿ ಮೊದಲನೇದಾಗಿ 1, 4, 6, 8, 10 ಮತ್ತೆ 12. ಇಲ್ಲಿ ಬರೀತೀನಿ 1, 4, 6, 8, 10 ಮತ್ತೆ 12. ಈ ಕಾಂಬಿನೇಷನ್ಸ್ ಇದ್ದಾಗ ನಮಗೆ ಅವಾಗವಾಗ ಹೆಲ್ತಲ್ಲಿ ಸ್ವಲ್ಪ ಇಶ್ಯೂಸ್ ಇರುತ್ತೆ. ಯಾವುದೇ ಮನೆ ತಗೊಂಡಿರಲಿ, 6ನೇ ಮನೆ ಇಟ್ಟಾಗಿರಲಿ ಅಥವಾ 8ನೇ ಮನೆ ಇಟ್ಟಾದಾಗ, ಮತ್ತೆ ಪ್ರಮುಖವಾಗಿ 12ನೇ ಮನೆ ಇಟ್ಟಾಗ ಸ್ವಲ್ಪ ಹಾಸ್ಪಿಟಲೈಸೇಷನ್ ಜಾಸ್ತಿ. ಈ 8ನೇ ಮನೆ 6ನೇ ಮನೆ ಆದಾಗ ನಿಮಗೆ ಏನಾಗಿದೆ ಪ್ರಾಬ್ಲಮ್ ಅಂತಾನೆ ಗೊತ್ತಾಗ್ತಿರಲ್ಲ, ಹಾಸ್ಪಿಟ್ಲಿಗೆ ಹೋಗ್ತೀರಾ ಬರ್ತೀರಾ. ಬಟ್ 12ನೇ ಮನೆ ಏನಾದರೂ ಇದ್ರೆ ನೀವು ಅಲ್ಲೇ ಹಾಸ್ಪಿಟ್ಲಲ್ಲೇ ಹಾಸ್ಪಿಟಲೈಸೇಷನ್ಸ್ ಆಗೋದು, ಅಲ್ಲೇ 1 ವೀಕ್ ಇರೋದು, 15 ಡೇಸ್ ಇರೋದು, ಈ ರೀತಿ ಆಗೋದು, ನಿಮ್ಮನ್ನು ಕರ್ಕೊಂಡು ಹೋಗೋದು ಹಾಸ್ಪಿಟ್ಲಿಗೆ 12ನೇ ಮನೆನೇ. ಸೊ ನೀವು ಹಾಸ್ಪಿಟ್ಲಿಂದ ಡಿಸ್ಚಾರ್ಜ್ ಆಗೋಕ್ಕೆ ನೀವು ಗುಣಮುಖ ಆಗಿದ್ದೀರಾ ಅಂತ ಯಾವ ಮನೆ ತಿಳಿಸುತ್ತೆ ಅಂದರೆ ಅದು ಗುಡ್ ಕಾಂಬಿನೇಷನ್ಸಲ್ಲಿ ಪ್ರಮುಖವಾಗಿ 5ನೇ ಮನೆ. ನಿಮ್ಮ ಲಗ್ನದಿಂದ 5ನೇ ಮನೆ ಇರಲೇಬೇಕು. ನೀವು ಏನೇ ಟ್ಯಾಬ್ಲೆಟ್ ತೊಗೊಂಡ್ರು ಅದು ವರ್ಕ್ ಆಗಬೇಕು ನಿಮ್ಮ ಬಾಡಿಲಿ ಅಂದರೆ 5ನೇ ಮನೆ ಇರಲೇಬೇಕು. ಆಮೇಲೆ 9ನೇ ಮನೆ ಮತ್ತು 11ನೇ ಮನೆ, 5, 9 ಮತ್ತು 11, ಈ ಮನೆಗಳು ನಿಮ್ಮ ದಶಾಭುಕ್ತಿಗಳಲ್ಲಿ ನಡೆದಾಗ ಮಾತ್ರ ನೀವು ಆರೋಗ್ಯದಲ್ಲಿ ಚೆನ್ನಾಗಿರ್ತೀರಾ, ಚೇತರಿಕೆ ಆಗುತ್ತೆ. ಏನಾದರೂ ಒಂದು ಸಣ್ಣ ಪುಟ್ಟ ಈ ಜ್ವರ, ತಲೆನೋವು ಏನೇ ಬಂದ್ರೂ ರಿಕವರ್ ಆಗಬೇಕು ಅಂದರೆ ನಿಮ್ಮ 9 ಗ್ರಹಗಳಲ್ಲಿ ಯಾವುದಾದ್ರೂ ಗ್ರಹ ಈ 5, 9, 11 ಇದ್ದರೆ ನೀವು ಅಲ್ಲಿ ರಿಕವರ್ ಆಗಿಬಿಡ್ತೀರ. ಕೆಲವೊಬ್ಬರಿಗೆ 5ನೇ ಮನೆಯೇ ಇರಲ್ಲ, ಸುಮ್ಮನೆ ಹಾಸ್ಪಿಟ್ಲಿಗೆ ಹೋಗೋದು ಬರೋದು, ಮೆಡಿಸಿನ್ ತೊಗೊಳ್ತಾ ಇರೋದು, ಇದೇ ಅವರು ಲೈಫ್ ಲಾಂಗ್ ಇದೇ ಆಗಿರುತ್ತೆ. ಸರ್ ನನಗೆ ಹೆಲ್ತ್ ಒಂದು ಚೆನ್ನಾಗಿದ್ಬಿಟ್ರೆ ನನಗೆ ಇನ್ನು ಎಷ್ಟು ಕೋಟಿ ಕೊಟ್ಟರು ಬೇಡ ಅಂತ ಹೇಳ್ತಾರೆ. ಆರೋಗ್ಯವೇ ಭಾಗ್ಯ. ಆಗ್ಲೇ ಹೇಳ್ದಂಗೆ ಈ ಕಾಂಬಿನೇಷನ್ಸ್ ಅಲ್ಲಿ ಇರಬೇಕಾಗುತ್ತೆ. ನಾವು ಇಂಪ್ರೂವ್ಮೆಂಟ್ಸ್ ಮಾಡ್ಕೋಬಹುದು. ಈ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಇಂಪ್ರೂವ್ಮೆಂಟ್ಸ್ ಹೆಂಗ್ ಮಾಡ್ಕೋಬಹುದು ಅಂದ್ರೆ, ನಿಮ್ಮ ಲಗ್ನದಿಂದ 5ನೇ ಮನೆಯಲ್ಲಿ ಯಾವ ಗ್ರಹ ಕೂತಿದೆ, ಯಾವ್ದಾದ್ರು ಕೂತ್ಕೊಳ್ಳಿ, 9 ಗ್ರಹಗಳಲ್ಲಿ ಯಾವ್ದಾದ್ರು ಕೂತ್ಕೊಳ್ಳಿ, ಸೂರ್ಯನಿಂದ ಕೇತುವರೆಗೂ, ಸೂರ್ಯ, ಚಂದ್ರ, ಬುಧ, ಗುರು, ಶುಕ್ರ, ಶನಿ, ರಾಹು, ಕೇತು, ಕುಜ ಯಾವುದೇ ಕೂತ್ಕೊಂಡ್ರು ಪರವಾಗಿಲ್ಲ. 5ನೇ ಮನೆ ಯಾವ್ದು ಹಿಟ್ಟಾಗಿದೆ ಅಂತ ನೋಡ್ಬೇಕು ನೀವು. 5ನೇ ಮನೆ ಹಿಟ್ಟಾಗಿರುವಂಥ ಗ್ರಹಕ್ಕೆ ನೀವು ಉಂಗುರ, ರುದ್ರಾಕ್ಷಿ ಮತ್ತೆ ಮಂತ್ರಗಳು ಪಠನೆ ಮಾಡ್ಬೇಕಾಗುತ್ತೆ. ಸೇಮ್ 9ನೇ ಮನೆ ಗ್ರಹಗಳಲ್ಲಿ 9 ಗ್ರಹಗಳಲ್ಲಿ ಯಾವ್ದು ಕೂತ್ಕೊಂಡ್ರು ಆ ಮನೆಗೆ ಫಸ್ಟು 5ನೇ ಮನೆ ನಾವು ನೋಡ್ಬೇಕಾಗುತ್ತೆ. ಎರಡನೇದಾಗಿ 9, ಮೂರನೇದಾಗಿ 11ನೇ ಮನೆ, ಲಾಭ ಮನೆ, ಲಾಭಸ್ಥಾನ, ಎಲ್ಲದಕ್ಕೂ ಲಾಭ ತಂದ್ಕೊಡುವಂಥ ಮನೆ 11ನೇ ಮನೆ. 11ನೇ ಮನೆಗೂ ನೀವು ಮಂತ್ರ, ಉಂಗುರ, ರುದ್ರಾಕ್ಷ ಕೊಡೋದ್ರಿಂದ ತುಂಬ ಇಂಪ್ರೂವ್ಮೆಂಟ್ಸ್ ಕಾಣ್ತೀರಾ. ಈ ಯಾರ ಜಾತಕದಲ್ಲಿ ಈ 5 ಅನ್ನೋ ಕಾಂಬಿನೇಷನ್ಸೇ ಇರಲ್ಲ, ಅದರಲ್ಲೂ ಬ್ಯಾಡ್ ಕಾಂಬಿನೇಷನ್ಸ್ ಅಂತ ನಾವು ನೋಡಿದಾಗ ಇದ್ರ ಜೊತೆ 12 ಏನಾದ್ರು 5 ಇಲ್ಲ, ಬರೀ 12 ಇದೆ ಅಂತ ಹೇಳಿದ್ರೆ ತುಂಬ ಕೇರ್ಫುಲ್ ಆಗಿರ್ಬೇಕಾಗುತ್ತೆ. ಮತ್ತೆ ದಾನ ಮಾಡಬೇಕಾಗುತ್ತೆ. ಮೇನ್ ಆಗಿ 12ನೇ ಮನೆಗೆ ಸಂಬಂಧಪಟ್ಟಿರುವಂಥದ್ದು ದಾನ ಮಾಡಬೇಕಾಗುತ್ತೆ. ನಾವು ಈ ಭಾರತದಲ್ಲಿ ವೈದ್ಯೋ ನಾರಾಯಣ ಹರಿ ಅಂತ ಕರೆದಿದ್ದೀವಿ. ಡಾಕ್ಟರ್ಸೇ ದೇವರು. ಕೆಲವೊಬ್ರು ಡಾಕ್ಟರ್ಸ್ ಮಿರಾಕಲ್ ಆಗಿ ನಡೆದಿರುತ್ತೆ ಈ ವೈದ್ಯ ಲೋಕದಲ್ಲಿ. ಮಿರಾಕಲ್, ಇಂಥ ವ್ಯಕ್ತಿಗೆ ಅವರು ಚೇತರಿಕೆ ಆಗಲ್ಲ ಅಂತ ಹೇಳಿರ್ತಾರೆ, ಆದ್ರೂ ಚೇತರಿಕೆ ಕಂಡಿರ್ತಾರೆ. ಏನಕ್ಕೆ ಅಂದ್ರೆ ಕೆಲವೊಂದು ಈ ಜ್ಯೋತಿಷ್ಯದಲ್ಲಿ ಮಿರಾಕಲ್, ಅವ್ರ ಮನೆಗಳಲ್ಲಿ ಮಂತ್ರ ಪಠನೆ ಆಗಿರುತ್ತೆ, ಇಲ್ಲ ಅವರೇ ಮಂತ್ರ ಪಠನೆ ಯಾವಾಗಲೂ ಮಾಡಿರ್ತಾರೆ, ಅದು ಅವ್ರನ್ನ ಲೈಫ್ನ ಸೇವ್ ಮಾಡಿರುತ್ತೆ. ಕೆಲವೊಬ್ರು ಇದನ್ನ ನಂಬಲ್ಲ. ನಂಬದೇ ಇರೋರ್ಗೆ ನಾವು ಏನು ಮಾಡೋಕ್ಕಾಗಲ್ಲ. ವೈದ್ಯರೇ ಹೇಳಿದ್ಮೇಲೆ, ದೇವ್ರ ಮೇಲೆ ಭಾರ ಹಾಕಿದ್ಮೇಲೆ ನೀವು ಖಂಡಿತ ಇದರಲ್ಲಿ ಯಾವ ಕಾಂಬಿನೇಷನ್ಸ್ ಇದೆ ಅಂತ ನೋಡಿಕೊಂಡು ಮಂತ್ರ ಪಠನೆ ಮಾಡಿದ್ರೆ ಯಾವುದೇ ರೀತಿ ತಪ್ಪಿಲ್ಲ. ಖಂಡಿತ ಒಬ್ಬ ಮನುಷ್ಯ ಮಂತ್ರ ಪಠನೆ ಮಾಡಲೇಬೇಕಾಗುತ್ತೆ. ಮೇಯ್ನ್ ಆಗಿ ಇವತ್ತು ಮಾಡ್ತಿರೋದು ಬರೀ ಆರೋಗ್ಯ.
ಆರೋಗ್ಯಕ್ಕೆ ನಾವು ಏನು ಮಾಡ್ಕೋಬೇಕು, ಆರೋಗ್ಯ ಹೆಲ್ತ್ ಎಷ್ಟೊಂದು ಜನ ಕೇಳ್ತಾರೆ, ನಂಗೆ ಆಕ್ಸಿಡೆಂಟ್ಸ್ ಆಗೋಗಿದೆ ಸರ್ ಒಂದು 2-3 ಸಲ, ಮತ್ತೆ ಅದು ಆಗಬಾರ್ದು, ನನಗೆ ಏನು ಪ್ರಿಕಾಷನ್ಸ್ ಏನು ಮಾಡ್ಕೋಬೇಕು ಅಂದರೆ ನೀವು 5ನೇ ಮನೆಯನ್ನ ಇಟ್ಕೋಬೇಕು. 5ನೇ ಮನೆ ಈಗ ಕೆಲವೊಂದ್ಸಲ ಈ 1ರಿಂದ 12 ಮನೆಗಳಲ್ಲೂ ಗುಡ್ ಆ್ಯಂಡ್ ಬ್ಯಾಡ್ ಇರುತ್ತೆ. ಈಗ 5ನೇ ಮನೆ ನಿಮಗೆ ರನ್ ಆಗ್ತಾ ಇರುತ್ತೆ. ಇನ್ ಕೇಸ್ ನೀವೇನಾದರೂ ಹುಡುಗನೋ ಹುಡುಗಿನೋ ಹುಡುಕಕ್ಕೆ ಹೋಗ್ತಾ ಇದ್ರೆ 5ನೇ ಮನೆ ಉಂಗುರ ರುದ್ರಾಕ್ಷಿ ನೀವು ಹಾಕೊಂಡ್ರೆ ಸ್ವಲ್ಪ ನಿಮಗೆ ಸೆಲೆಕ್ಷನ್ಸ್ ಮಾಡಕ್ಕೆ ಬರಲ್ಲ, ಕನ್ಫ್ಯೂಷನ್ ಅಲ್ಲಿ ಇರ್ತೀರ. ಸೊ ಒಂದು ಗುಡ್ಡು ಒಂದು ಬ್ಯಾಡ್ ಎರಡೂ ಇರುತ್ತೆ ಜ್ಯೋತಿಷ್ಯ ಶಾಸ್ತ್ರದಲ್ಲಿ, ಒಂದೇ ಕಾಯಿನ್ ಎರಡು ಮುಖ ಇದ್ದಂಗೆ. ಸೊ ನಾವೇನು ಹೇಳ್ತೀವಿ, ನೀವು ಮದುವೆ ಆಗೋ ಟೈಮಲ್ಲಿ ಇದನ್ನು ಅವಾಯ್ಡ್ ಮಾಡಿ. ಒನ್ಸ್ ನೀವು ಮ್ಯಾರೇಜ್ ಆದಮೇಲೆ 5ನೇ ಮನೆಗೆ ಉಂಗುರ ರುದ್ರಾಕ್ಷಿ ಹಾಕೊಳ್ಳಿ, ಯಾಕಂದರೆ ನಿಮ್ಮ ಲೈಫ್ ಲಾಂಗ್ ಅದು 5ನೇ ಮನೆ ಕಾಯುತ್ತೆ. ಆರೋಗ್ಯಕ್ಕೆ ಫಸ್ಟ್ ಪ್ರಿಫರೆನ್ಸೇ 5ನೇ ಮನೆ. ಆಮೇಲೆ ಇನ್ನೊಂದು ಎಷ್ಟೊಂದು ಜನ ಏನು ಕೇಳ್ತಾರೆ, ಸರ್ ನಮಗೆ ಮಕ್ಕಳಾಗಿಲ್ಲ, 5 ಇಯರ್ಸ್ ಆಗಿದೆ ಮಕ್ಕಳಾಗಿಲ್ಲ, 10 ಇಯರ್ಸ್ ಆಗಿದೆ ಆಗಿಲ್ಲ. ನೀವು 5ನೇ ಮನೆಯನ್ನ ನೋಡಬೇಕು ನಿಮ್ಮ ಜಾತಕದಲ್ಲಿ, ಡಿಗ್ರಿ ವೈಸಲ್ಲಿ ನೋಡಿ ನೀವು ಅದಕ್ಕೆ ಉಂಗುರ ರುದ್ರಾಕ್ಷಿ ಮಂತ್ರ ಪಠನೆ ಮಾಡಬೇಕಾಗುತ್ತೆ. ಡಾಕ್ಟರ್ಸೇ ಕೈ ಚೆಲ್ಲಿರ್ತಾರೆ ಆಗಲ್ಲ ಅಂತ, ಅಂಥ ಟೈಮಲ್ಲಿ ಮಿರಾಕಲ್ ಆಗಿ ಆಗಿರುತ್ತೆ, ಹೆಂಗಾಯ್ತು ಅಂತ ಅವ್ರಿಗೆ ಗೊತ್ತಿರಲ್ಲ. ಅವೆಲ್ಲ ಈ ಪ್ಲಾನೆಟರಿ ಪೊಸಿಷನ್ಸು ನಿಮಗೆ ಒಂದಲ್ಲ ಒಂದು ದಿವಸ ಕೊಡುತ್ತೆ. ಅದು ದಶಾಭುಕ್ತಿ ಮೇಲೆ ಡಿಪೆಂಡ್ ಆಗಿರುತ್ತೆ. ದಶಾಭುಕ್ತಿ ಮೇಲೆ ಡಿಪೆಂಡ್ ಆಗಿ ನೀವು ಯಾವ ಪ್ಲಾನೆಟ್ನ ಪ್ರೇ ಮಾಡ್ತಾ ಇದ್ದೀರಾ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಉದಾಹರಣೆಗೆ ಇಲ್ಲಿ 5ನೇ ಮನೆಗಳಲ್ಲಿ ಯಾವುದೋ ಒಂದು ಗುರು ಕೂತಿದೆ ಅಂತ ನೀವು ಅನ್ಕೊಳ್ಳಿ, ಅದೇನಾದ್ರು ಶಿಫ್ಟ್ ಆಗಿರುತ್ತೆ ಅನ್ಕೊಳ್ಳಿ 6ನೇ ಮನೆಗೆ. 6ನೇ ಮನೆಗೆ ಶಿಫ್ಟ್ ಆದಾಗ ನೀವು ಮಾಡಿರುವಂಥ ಮಂತ್ರಗಳಷ್ಟು ವರ್ಕ್ ಮಾಡಲ್ಲ. ನಾನು ನೆಕ್ಸ್ಟು ಈಗೊಂದು ಎಕ್ಸಾಂಪಲ್ ಬರ್ದು ತೋರಿಸ್ತೀನಿ, ನೀವು ಹೆಂಗೆ ಕೆಲವೊಂದ್ಸಲ ಅದು ವರ್ಕ್ ಆಗಲ್ಲ ನೀವು ಮಾಡಿರುವಂಥದ್ದು ಅಂತ. ನೋಡಿ, ಇದೊಂದು ವಾಟರ್ ಟ್ಯಾಂಕ್ ಅಂತ ಅನ್ಕೊಳ್ಳಿ. ಇಲ್ಲೆಲ್ಲ ಫುಲ್ ನೀರಿದೆ. ಇಲ್ಲಿ 9 ಟ್ಯಾಪ್ ಇದೆ, 1 2 3 4 6 7 8, ಇಲ್ಲಿ 9 ಟ್ಯಾಪ್ ಇದೆ. ಈ ಟ್ಯಾಪ್ ಅಲ್ಲಿ ನೀರು ಬರ್ತಾ ಇದೆ. ನೀವು ಇಲ್ಲಿ ನಿಂತಿದ್ರೆ ನಿಮ್ಗೆ ನೀರು ಸಿಗುತ್ತೆ. ನೀರು ಬರ್ತಾ ಇರೋದು ಫ್ಲೋ ಇಲ್ಲಿ. ಸೇಮ್ ನಿಮ್ಗೆ ಗುರುಗ್ರಹ ಕೊಡ್ತಿರ್ತಾರೆ ಅನ್ಕೊಳ್ಳಿ, ಗುರುಗ್ರಹ ಫ್ಲೋ ಆಗ್ತಾ ಇದೆ. ನೀವು ಯಾವುದೋ ಬುಧ ಗ್ರಹ ಹತ್ರ ನಿಂತಿರ್ತೀರ, ಇಲ್ಲಿ ಡಿಗ್ರಿ ವೈಸ್ ಅಲ್ಲಿ ಬೇರೆ ಗ್ರಹ ಕೊಡ್ತಾ ಇರುತ್ತೆ.
ನಾವು ಎಲ್ಲಿ ನಮಗೆ ರಿಸಲ್ಟ್ ಸಿಗ್ತಾ ಇದೆ ಅನ್ನೋದು ನೋಡ್ಕೋಬೇಕಾಗುತ್ತೆ. ಇನ್ಯಾವುದೋ ಗ್ರಹಕ್ಕೆ ಪ್ರೇ ಮಾಡೋದ್ರಿಂದ ಅದು ನಮಗೆ ಫಲ ಕೊಡಲ್ಲ. ನೀವು ಹತ್ರಕ್ಕೆ ಬಂದಿದ್ದೀನಿ, ನೀರ್ ಹತ್ರನೇ ಇದ್ದೀನಿ, ನೀರ್ ಟ್ಯಾಂಕ್ ಪಕ್ಕದಲ್ಲೇ ಇದ್ದೀನಿ ಅಂದ್ರೂ ನಿಮಗೆ ಸಿಗಲ್ಲ. ಯಾಕಂದ್ರೆ ನೀವು ಹೋಗ್ಬೇಕಾಗಿರೋದು ಎಲ್ಲಿ, ಯಾವ ನಲ್ಲಿ ಹತ್ರ ಹೋಗ್ಬೇಕು, ಅಲ್ಲಿ ಹೋದ್ರೆ ನಿಮಗೆ ವಾಟರ್ ಫ್ಲೋ ಆಗುತ್ತೆ, ನೀರು ಸಿಗುತ್ತೆ ಅಲ್ಲ. ಇದೊಂದು example. Same as it is ಇದು ಅಷ್ಟೇ. ನಿಮ್ಮ ಯಾವ ಪ್ಲಾನೆಟ್ ಏನ್ ಫಲ ಕೊಡುತ್ತೆ, ಯಾವ ಪ್ಲಾನೆಟ್ ಡಿಗ್ರಿ ವೈಸ್ ಕೂತ್ಕೊಂಡು ನಮ್ಗೆ ಏನ್ ಫಲ ಕೊಡುತ್ತೆ ಮತ್ತೆ ನಮ್ಗೆ ಏನ್ ರಿಕ್ವೈರ್ಮೆಂಟ್ ಇರುತ್ತೆ ಅನ್ನೋದು ನೋಡ್ಬೇಕಾಗುತ್ತೆ. ನಿಮ್ಗೀಗ ಮ್ಯಾರೇಜ್ ರಿಕ್ವೈರ್ಮೆಂಟ್ ಇರುತ್ತೆ, ನಾನು ಹೆಲ್ತ್ಗೆ ನಿಮ್ಗೆ ಕೊಡೋಕ್ಕಾಗಲ್ಲ ಸಜೆಷನ್, ಮ್ಯಾರೇಜ್ ಸಂಬಂಧಪಟ್ಟಿದ್ದೇ ಕೊಡ್ಬೇಕಾಗುತ್ತೆ. ಏಳನೇ ಮನೆನೇ ನೋಡ್ಬೇಕಾಗುತ್ತೆ, ಅಲ್ಲಿ ಡಿಗ್ರಿ ವೈಸಲ್ಲಿ ಯಾವ ಗ್ರಹ ಕೂತಿದೆ ಅಂತ. ಹೆಲ್ತಿಗೆ ಸಂಬಂಧಪಟ್ಟಿದ್ದು ನಿಮ್ಗೆ ನೋಡ್ಬೇಕು ಅಂದ್ರೆ ಐದನೇ ಮನೆನೇ ನೋಡ್ಬೇಕಾಗುತ್ತೆ. ನಿಮ್ಗೆ ನೇಮ್ ಅಂಡ್ ಫೇಮ್ ಬರಬೇಕು ಜೀವನದಲ್ಲಿ ಅಂದ್ರೆ 10ನೇ ಮನೆ ಮತ್ತೆ 11ನೇ ಮನೆ ನೋಡ್ಬೇಕಾಗುತ್ತೆ. 10ನೇ ಮನೆ ಮತ್ತೆ 11ನೇ ಮನೆ ನೋಡ್ಬೇಕಾಗುತ್ತೆ ನಿಮ್ಗೆ ನೇಮ್ ಅಂಡ್ ಫೇಮ್ ಬರಬೇಕು ಅಂತಂದ್ರೆ. ಸೊ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಯಾವ ವ್ಯಕ್ತಿಗೆ ಏನ್ ಬೇಕು, ಆ ಸಮಯಕ್ಕೆ ಏನ್ ಬೇಕು ಮಾತ್ರ ನಾವು ಯುಟಿಲೈಸ್ ಮಾಡ್ಕೋಬೇಕು. ಸುಮ್ಮನೆ ಎಲ್ಲಾ ಗ್ರಹಗಳು ಎಲ್ಲೆಲ್ಲೋ ಇದೆ ಅಂದ್ಬಿಟ್ಟು ನಾವು ಎಲ್ಲಾನು ಪ್ರೇ ಮಾಡಿದ್ರೆ ಅದು ಅಷ್ಟು ಲಾಭ ಅಲ್ಲ. ನಮ್ಗೆ ರಿಕ್ವೈರ್ಮೆಂಟ್ ಏನಿದೆ ಆ ಗ್ರಹಕ್ಕೆ ನಾವು ಉಂಗುರ ರುದ್ರಾಕ್ಷಿ ಮಂತ್ರ ಹೇಳ್ಕೊಳ್ಳೋದ್ರಿಂದ ನಮ್ಮ ಈ ಹೆಲ್ತ್ನ ಫಸ್ಟ್ ಕಾಪಾಡ್ಕೋಬೋದು. ಹೆಲ್ತ್ ಕಾಪಾಡ್ಕೊಂಡು ಬಂದ್ರೆ ನಾವು ಜೀವನದಲ್ಲಿ ಎಲ್ಲಾನು ಪಡ್ಕೋಬೋದು. ನಿಮ್ಮ ಜಾತಕದಲ್ಲೂ ನೋಡಿ ಎಲ್ಲಿ ಕೂತಿದೆ, ಯಾವ ಗ್ರಹನ ನಾವು ಪ್ರೇ ಮಾಡಬೇಕು. ನಿಮ್ಗೆ ಏನಾದ್ರು ಹೆಲ್ತ್ ಇಶ್ಯೂಸ್ ಇದ್ರೆ ಐದನೇ ಮನೆಯೇ ತುಂಬ ಪ್ರಾಮುಖ್ಯತೆ ವಹಿಸುತ್ತೆ ನಿಮ್ಮ ಜಾತಕದಲ್ಲಿ. ಆ ಗ್ರಹಕ್ಕೆ ನೀವು ಹೆಚ್ಚು ಮಂತ್ರ ಪಠನೆ ಮಾಡೋದ್ರಿಂದ ನಿಮ್ಮ ಲೈಫ್ ಚೆನ್ನಾಗಿರುತ್ತೆ. ಇಷ್ಟು ಆರೋಗ್ಯದ ವಿಚಾರ. ನೆಕ್ಸ್ಟ್ ಎಪಿಸೋಡಲ್ಲಿ ನಿಮಗೆ ಜ್ಯೋತಿಷ್ಯ ಶಾಸ್ತ್ರದ ಇನ್ನ ಸುಮಾರು ಇನ್ಫಾರ್ಮೇಶನ್, ಸೀಕ್ರೆಟ್ ಇನ್ಫಾರ್ಮೇಶನ್ಸ್ ನಾನು ನಿಮಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. Thank you.